ನಮಸ್ತೆ ಸ್ನೇಹಿತರೆ, ಬನ್ನಿ ನಾವಿವತ್ತು ಬೆಂಗಳೂರಿನ KR ಮಾರುಕಟ್ಟೆ ಫ್ಲವರ್ ಮಾರ್ಕೆಟ್ ರೇಟ್ ತಿಳ್ಕೊಳ್ತಾ ಹೋಗೋಣ. ದಿನಾಂಕ 8/5/2024ರಂದು. ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೆಂಟ್ ವೈಟ್ 100 ರೂಪಾಯಿಂದ 200 ರೂಪಾಯಿವರೆಗೂ ಕೆಜಿ ಆಗಿದೆ. ಅದೇ ರೀತಿ ಸೆಂಟ್ ಎಲ್ಲೋ ಬಿಡಿ 130ರಿಂದ 200 ರೂಪಾಯಿ ಆಗಿದೆ. ಪೂರ್ಣಿಮಾ ಬಿಡಿ 80 ರೂಪಾಯಿಂದ 160 ರೂಪಾಯಿ ಆಗಿದೆ. ಅದೇ ರೀತಿ ಐಶ್ವರ್ಯ 150ರಿಂದ 200 ರೂಪಾಯಿ ಆಗಿದೆ. ಸುವರ್ಣ ಎಲ್ಲೋ ಬಿಡಿ 120 ರೂಪಾಯಿಂದ 160 ರೂಪಾಯಿ ಆಗಿದೆ. ಚೆಂಡು ಹೂವು ಎಲ್ಲೋ ಬಿಡಿ 40 ರೂಪಾಯಿಂದ 100 ರೂಪಾಯಿವರೆಗೂ ಆಗಿದೆ. ಚೆಂಡು ಹೂವು ರೆಡ್ 40 ರೂಪಾಯಿಂದ 100 ರೂಪಾಯಿವರೆಗೂ ಆಗಿದೆ. ಮಾರಿಗೋಲ್ಡ್ 120ರಿಂದ 140 ರೂಪಾಯಿ ಕೆಜಿ ಆಗಿದೆ. ಚಾಕ್ಲೇಟ್ ಬಿಡಿ 100 ರೂಪಾಯಿಂದ 120 ರೂಪಾಯಿ ಕೆಜಿ ಆಗಿದೆ. ಆಸ್ಟ್ರೇಲಿಯಾ 120 ರೂಪಾಯಿಂದ 180 ರೂಪಾಯಿ ಕೆಜಿ ಆಗಿದೆ. ಮಿರಾಬುಲ್ಲಾ ಬಿಡಿ 40 ರೂಪಾಯಿಂದ 60 ರೂಪಾಯಿ ಆಗಿದೆ. ಬಿಸ್ಕಿನ್ 220 ರೂಪಾಯಿಂದ 280 ರೂಪಾಯಿ ಆಗಿದೆ. ಪತ್ರೆ 50 ರೂಪಾಯಿಂದ 60 ರೂಪಾಯಿ ಆಗಿದೆ. ಮಾಮೂಲು ರೇಟ್ ಆಗಿದೆ, ಏನು ಹೆಚ್ಚು ಕಮ್ಮಿ ಆಗಿಲ್ಲ. ಕನಕಾಂಬರ 500ರಿಂದ 600 ರೂಪಾಯಿ ಬಿಡಿ ಆಗಿದೆ. ಮಲ್ಲಿಗೆ 400ರಿಂದ 500 ರೂಪಾಯಿ ಆಗಿದೆ. ಧನ್ಯವಾದಗಳು ಸ್ನೇಹಿತರೆ.